ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಸರ್, ಅದು ನಾವು ಫಸ್ಟ್ ಓನರು ಸರ.
ಇದು Royal Enfield bike ಅಲ್ಲ ಇದು?
ಹಾಂ ಸರ್, Royal Enfield bike.
ಮಾಡಲ್ ಎಷ್ಟು ಅಂದ್ರೆ ಎರಡು ಸಾವಿರದ?
ಹಾಂ ಸರ್.
ಮಾಡಲ್ ಎಷ್ಟು ಅಂದ್ರೆ ಗಾಡಿ?
ಮೈಲೇಜ್ ರೀ ಟ್ವೆಂಟಿ ಹಾಕಿ ನೋಡಿ ಸರ್, ಟ ಎರಡು ಸಾವಿರದ ನಾನ್ನೂರು ಮ್ಯಾಲೆ. ಏ ತಡ್ರಿ ಸರ್, ಒಂದು ಸೆಕೆಂಡ್ ಹೇಳ್ತೀನಿ ರೀ ನಿಮ್ಗೆ.
ಮಾಡಲ್ ಎಷ್ಟು ಗಾಡಿ? ಇಪ್ಪತ್ತ್ಮೂರಾ?
ಮಾಡಲ್ ಇಪ್ಪತ್ತ್ಮೂರು ಸರ್.
Single owner?
ಹಾಂ ಸರ್, ಸಿಂಗಲ್ ಓನರ್, ನಾನೇ ಫಸ್ಟ್ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್, ಎಲ್ಲ ಕರೆಕ್ಟಾಗಿದೆ ಸರ್, ಏನು ಪ್ರಾಬ್ಲಮ್ ಏನಿಲ್ಲ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ರನ್ನಿಂಗ್ ಸರ, ಒಂದು ಸೆಕೆಂಡ್ ಸರ, ನಿಮಗೆ ಫೋಟೋ ಹಾಕಿದೆ ಸರ್, ಒಂದು ಸೆಕೆಂಡು ಸರ್. ಎರಡು ಸಾವಿರದ ನಾನ್ನೂರ ಮೂರುನೂರ ನಾಲ್ಕು ಸರ್.
ಟೈರ್ ಕಂಡೀಷನ್
ಇಪ್ಪತ್ನಾಲ್ಕು ಸಾವಿರದ ಮೂ ಇಪ್ಪತ್ನಾಲ್ಕು ಸಾವಿರದ ಮೂರುನೂರ ನಾಲ್ಕು.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಸರ್ ಕಂಡೀಷನ್ ಓಕೆ ಸರ್, ಏನು ನೋ ಪ್ರಾಬ್ಲಮ್. ಎಷ್ಟೊಂದು ನಾನು ಬಂದೋಬಸ್ತು ಸ್ವಲ್ಪ ದುಡ್ಡು ನಮ್ಮ ಮಾವರಿಗೆ ಅರ್ಜೆಂಟ್ ಇದೆ ಸರ್, ಹಾಸ್ಪಿಟಲಲ್ಲಿ ಇದ್ದಾರೆ, ನಾರ್ಮಲ್ ಎಲ್ಲ.
ಓಕೆ ಲೋನ್ ಲೋನ್ ಇದೆಯಾ ಗಾಡಿ ಮೇಲೆ ಏನಾದ್ರು?
ಏನು ಲೋನ್ ಎಲ್ಲ ಏನಿಲ್ಲ ಸರ್, ಏ ಎಲ್ಲ ಕ್ಲಿಯ ಎಲ್ಲ ಕ್ಲಿಯರ್ ಸರ್, ನೋ ಏನೇನು ಇಲ್ಲ ಸರ್.
ಲೋನ್ ಎಷ್ಟು ಕೊಡ್ತಾ ಇದೆ ಮೈಲೇಜು?
ಸರ್ ಮೈಲೇಜ್ ನೋಡಿ ಸರ್, ಹೈವೇಗೆ ಹೋದ್ರೆ ನಲ್ವತ್ತು ಕೊಡುತ್ತೆ ಸರ್, ಇಲ್ಲಿ ಸಿಟಿದಾಗಾದ್ರೆ ಮೂವತ್ತೈದು ಕೊಡುತ್ತೆ ಸರ್.
ಯಾವ ತ್ರೀ ಫಿಫ್ಟಿನ ಇದು ಕ್ಲಾಸಿಕಾ?
ಹಾಂ sir, Classic three fifty sir, sand colour sir.
ಎಲ್ಲಿ ಬರುತ್ತೆ ಲೊಕೆ ಲೊಕೇಶನ್ ಎಲ್ಲಿ ಬರುತ್ತೆ ಗಾಡಿ?
ಹಾಂ ಸರ್, ಇದು ಇಲ್ಲಿ Gulbarga sir, Gulbarga city.
Gulbarga city.
ಹಾಂ ಸರ್, ನಾನು ಪೊಲೀಸ್ ಬಂದು ನಾನು ಪೊಲೀಸ್ ಸರ, ನಾನು ಯೂಸ್ ಮಾಡೋಕ್ಕಾಗಲ್ಲ ಸರ್, ನಾನು ಟೇಷನ್ನೇ ಮನೆ ಟೇಷನ್ನೇ ಮನೆ ಅಷ್ಟೇ, ನಾನು ಜಾಸ್ತಿ ಏನು ಯೂಸ್ ಮಾಡಿಲ್ಲ ರೀ.
ಹಾಂ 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 ಹಾಂ
ಹಾಂ, ನನಗೆ ಸ್ವಲ್ಪ ದುಡ್ಡು ಅರ್ಜೆಂಟ್ ಅಂತ ಮಾಡ್ತಾಯಿದ್ದೀನಿ ಅಷ್ಟೇ, ಬೇರೆ ಏನು ಪ್ರಾಬ್ಲಮ್ ಏನಿಲ್ಲ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್ ಟೂ ಫಿಫ್ಟಿ ಇದೆ, ನಾನು ಟೂ ಟೂ ಫಿಫ್ಟಿ ಹೇಳ್ತಾ ಇದ್ದೀನಿ ಸರ್, ಹೆಚ್ಚು ಕಮ್ಮಿ ಮಾಡಿ ಕೊಡೋಣ ಸರ್ ಅವ್ರಿಗೆ.
ಎರಡೂವರೆ ಹೇಳ್ತಾ ಇದ್ರೆ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ, ಹೆಚ್ಚು ಕಮ್ಮಿ ಮಾಡಿ ಕೊಡೋಣ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಫೈನಲ್ ಸರ ಎರಡು ನಲ್ವತ್ತಿಗೆ ಕೊಡೋಣ ಸರ್, ನಿಮ್ಮ ಕಡೆಯಿಂದ ಸರ್, ನಿಮ್ಮ ಕಡೆಯಿಂದ ಹತ್ತು ಸಾವಿರ ಡಿಸ್ ಡಿಸ್ಕೌಂಟ್ ಮಾಡಿ ಏನಾರ ಮಾಡೋಣ ಸರ್.
ಎರಡು ನಲವತ್ತು ಕೊಡ್ತೀರಾ ಫೈನಲು?
ಹಾಂ ಹಾಂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರ್, ಮಾಡಿ ಕೊಡ್ತೀನಿ sir.
Okay, thank you, update ಮಾಡ್ತೀವಿ.
ಇವಾಗ ಇವಾಗ ಆಗ್ತೈತೆ, ಇವತ್ತು ಆಗ್ತೈತಿ ಸರ್, ಇವತ್ತು ಏನಾದರೂ?
ಬರ್ತಾರೆ ಬೆಳಿಗ್ಗೆ.
ಹಾಂ ಸರ್.
ಇವಾಗ ಎಡಿಟಿಂಗ್ ಮಾಡ್ತೀವಿ, ಬರುತ್ತೆ ಗಾಡಿ.
ಹೌದು ರೀ ಸರ, ಮಾಡಿ ಸರ್.
ಹ್ಞೂ, Okay okay
okay, ನಾನು ಸ್ಟೇಷನಲ್ಲಿ ಇರ್ತೇನೆ ಸರ್, ಫೋನ್ ಮಾಡಿರಿ sir. Okay okay sir.
okay okay.